ನಮಸ್ಕಾರ ಸ್ನೇಹಿತರೆ, ವಿಜಯದಶಮಿ ಅಥವಾ ದಸರಾ ಎಂದು ಕರೆಯಲ್ಪಡುವ ಈ ಹಬ್ಬವು ದುರ್ಗಾದೇವಿಯ ಆರಾಧನೆಗೆ ಸಂಬಂಧಿಸಿದೆ. ಇದು ಶಕ್ತಿಯ ಜಯ, ಸತ್ಯದ ವಿಜಯ ಮತ್ತು ಅಧರ್ಮದ ನಾಶವನ್ನು ಸಂಕೇತಿಸುತ್ತದೆ. ವಿಜಯದಶಮಿ ಅಂದರೆ ಅಧರ್ಮದ ಮೇಲೆ ಧರ್ಮದ ಜಯ, ಅಜ್ಞಾನದ ಮೇಲೆ ಜ್ಞಾನದ ವಿಜಯ, ದುಷ್ಟರ ಮೇಲೆ ಸಜ್ಜನರ ಗೆಲುವು. ಈ ದಿನವನ್ನು ದೇವಿ ದುರ್ಗಾದೇವಿಯ ಆರಾಧನೆಗೆ ಸಮರ್ಪಿಸಲಾಗಿದೆ. ಹಬ್ಬದ ಹಿನ್ನೆಲೆ: ಹಿಂದೂ ಪುರಾಣಗಳ ಪ್ರಕಾರ 9 ದಿನಗಳ ಕಾಲ ದುರ್ಗಾದೇವಿ ಮಹಿಷಾಸುರ ದಾಮೋನನೊಂದಿಗೆ ಯುದ್ಧ ಮಾಡಿ 10ನೇ ದಿನ ಅವನನ್ನು ಸಂಹರಿಸಿದಳು. ಅದೇ ದಿನವನ್ನು ವಿಜಯದಶಮಿ ಎಂದು ಕರೆಯಲಾಗುತ್ತದೆ. ರಾಮಾಯಣದ ಪ್ರಕಾರ ಕೂಡ ಶ್ರೀರಾಮನು ಆ ದಿನವೇ ರಾವಣನನ್ನು ಸಂಹರಿಸಿ ಸೀತೆಯನ್ನು ಮರಳಿ ಪಡೆದುಕೊಂಡನು. ಹಬ್ಬದ ಆಚರಣೆ: ಈ ದಿನ ಬೆಳಗ್ಗೆ ದೇವಾಲಯದಲ್ಲಿ ಅಥವಾ ಮನೆಯಲ್ಲಿ ದುರ್ಗಾದೇವಿಗೆ ವಿಶೇಷ ಪೂಜೆ ಮಾಡಬೇಕು. ಆಯುಧ ಪೂಜೆ, ಪುಸ್ತಕ ಪೂಜೆ, ವಾಹನ ಪೂಜೆ ಮಾಡುವ ಪರಂಪರೆ ಇದೆ. ಶಾಮಿ ಮರದ ಆರಾಧನೆ ಮಾಡಿ ಅಪ್ಪತ್ತಿನ ಸೊನ್ನೆ ಅಂದರೆ ಬಂಗಾರದ ಎಲೆಗಳನ್ನು ಹಂಚಿಕೊಳ್ಳುವ ಸಂಪ್ರದಾಯವಿದೆ. ಹಲವೆಡೆ ರಾವಣನ ದಹನದ ಕಾರ್ಯಕ್ರಮ ನಡೆಯುತ್ತದೆ. ವಿಜಯದಶಮಿಯ ವಿಶೇಷತೆ: ಈ ದಿನವನ್ನು ಹೊಸ ಕಾರ್ಯಗಳನ್ನು ಆರಂಭಿಸಲು ಅತ್ಯುತ್ತಮ ದಿನವೆಂದು ಪರಿಗಣಿಸಲಾಗುತ್ತದೆ. ವಿದ್ಯಾಭ್ಯಾಸ, ವಾಣಿಜ್ಯ, ಉದ್ಯೋಗ, ಯಾವುದೇ ಹೊಸ ಪ್ರಯತ್ನಕ್ಕೆ ಇಂದು ಶುಭ. ಅದೇ ಕಾರಣಕ್ಕೆ ಇದನ್ನು ವಿಜಯದ ದಿನ ಎಂದು ಕರೆಯುತ್ತಾರೆ. ಹೀಗಾಗಿ ವಿಜಯದಶಮಿ ನಮಗೆ ಕೇವಲ ಒಂದು ಹಬ್ಬವಲ್ಲ, ಸತ್ಯ, ಶಕ್ತಿ, ಧೈರ್ಯ ಮತ್ತು ಜ್ಞಾನದ ಸಂಕೇತ. ಈ ದಿನ ದುರ್ಗಾದೇವಿಯ ಕೃಪೆ ನಮ್ಮ ಮೇಲಿರಲಿ, ನಮ್ಮ ಜೀವನದಲ್ಲಿ ಸದಾ ಸತ್ಯದ ವಿಜಯವಾಗಲಿ ಎಂದು ಪ್ರಾರ್ಥಿಸೋಣ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇಂತಹ ಮತ್ತಷ್ಟು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.